ಇವತ್ತು ನಾನು ಹೇಮಾವತಿ ನೀರು ಕಳೆದ ಮೂರು ತಿಂಗಳಿಂದಲೂ ಕೂಡ ಸತತವಾಗಿ ಶಿರಾ ತಾಲೂಕಿನಲ್ಲಿ ಹರಿದು ಬರ್ತಾ ಇದೆ. ಅಷ್ಟೇ ಸರಿಸಮಾನವಾಗಿ ನಾವು ನಿರೀಕ್ಷೆ ಮಾಡಿದಂಥ ರೀತಿಯಲ್ಲಿ ಮಳೆ ಬರಲಿಲ್ಲ. ಮಳೆ ಬರದೇ ಇದ್ದಾಗ ನಮ್ಗೆಲ್ಲರಿಗೂ ಕೂಡ ಒಂದು ರೀತಿಯಾದಂಥ ಆತಂಕ ಮನೆ ಮಾಡಿತ್ತು. ಎಲ್ಲೋ ಒಂದು ಕಡೆಗೆ ದೇವರ ಆಶೀರ್ವಾದ, ಹೇಮಾವತಿ ನೀರು ಬರಲಾಗಿ ಇವತ್ತು ಎಲ್ಲ ಕೆರೆಗಳು ಕೂಡ ತುಂಬ್ತಾ ಇರ್ತಕ್ಕಂಥದ್ದು ಒಂದು ಸಂತೋಷದ ಸಂಗತಿ. ನಂದು ಒಂದು ಬಹಳ ಮುಖ್ಯವಾಗಿ ನಾನು ಗುರಿ ಇರ್ತಿದ್ದೆ ಯಾವಾಗಲೂ ಕೂಡ ಮಾಗೋಡು ಕೆರೆ, ಮಾಗೋಡು ರಂಗನಾಥ ಸ್ವಾಮಿ ಇಲ್ಲಿ ಈ ಕಾರ್ಯ ನಡಿಬೇಕಾದಾಗ ಇಲ್ಲಿ ನೀರು ಬಹಳ ಮುಖ್ಯ, ಕೆರೆ ತುಂಬತಕ್ಕಂಥದ್ದು ಬಹಳ ಮುಖ್ಯ. ಈ ದೇವರಿಗೆ ರಾಜ್ಯಾದ್ಯಂತ ಜನ ಬರ್ತಾರೆ. ಬಂದಾಗ ಎಲ್ಲೋ ಒಂದ್ ಕಡೆಗೆ ಕೆರೆ ಖಾಲಿ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಕೆರೆ ತುಂಬಿಸ್ಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟು ತುಂಬಿಸಿದೀವಿ. ಕೆರೆ ಇನ್ನೇನಿನ್ನೊಂದು ಇಂಚಿದೆ ಕೂಡಿ ಹೋಗೋದಕ್ಕೆ, ಅದನ್ನ ನೋಡಿ ಸಂತೋಷ ಆಯಿತು. ಇದಾದ ತಕ್ಷಣ ಮದಲೂರು ಕೆರೆಗೆ ತುಂಬಿಸುವಂಥ ಕೆಲಸವನ್ನ ಮೊದಲನೇದಾಗಿ ಮಾಡ್ತೀವಿ. ಇನ್ನು ಹೆಚ್ಚು ಕಮ್ಮಿ ನಾವು ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಎಲ್ಲ ಕೆರೆಗಳು ಕೂಡ ತುಂಬುವಂಥ ಕೆಲಸ ಆಗಿದೆ. ಮೊದಲು ಇದಾದ ಮೇಲೆ ಮದಲೂರು ಕೆರೆಗೆ ನೀರು ಬಿಟ್ಟು ತದನಂತರ ಬೇರೆ ಕೆರೆಗಳಿಗೆ ನೀರು ಬಿಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸ್ವಾಮಿ, ನಾವು ಬರ್ತೀವಿ.
ಹ್ಮ್ ಬರಲ್ಲ.
ಇರಿ ಇರಿ ಇರಿ.
ಅದ್ಯಾವ್ದು ಅಲ್ಲಿ ದೇವಸ್ಥಾನ ಕಟ್ತಿರೋದು?
ಅಲ್ಲಿ ಲಕ್ಕಮ್ಮನ ದೇವಸ್ಥಾನ.
ಲಕ್ ಲಕ್ಕಮ್ಮ.
ಓ, ಲಕ್ಕಮ್ಮ ದೇವಸ್ಥಾನ.
ಲಕ್ಕ.